ಇಲ್ಲ, ಕೇಳಿ ಇಲ್ಲ, ಅದೆಲ್ಲ ಹೂವಾಪೋಹ ಸುದ್ದಿಗಳು ಅದು.
ಯಾರು ಸಹ ಇದೇ ರೀತಿ ಈಗ ಯಾವ ರೀತಿ ಶಾಂತ ರೀತಿಯಿಂದ ಅದೇ ರೀತಿ ನಮ್ಮ ಒಂದು ಶಾಂತತೆಯನ್ನ
ಈಗ ಆ ತೀರ್ಮಾನ ಬದಲಾವಣೆ ಮಾಡಕ್ಕೆ ನಾವು ಮಾಡಕ್ ಸಾಧ್ಯನಾ? ಇಲ್ಲ, ಒಂದ್ ನಿಮಿಷ.
ಹೈಕಮಾಂಡ್ ಮಾಡ್ಬೋದು.
ಯಾರ್ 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 ಕನ ಗಟ್ಸಿದ್ಯಾ ಮಾನ್ಯ ಮುಖ್ಯಮಂತ್ರಿಗೆ ಬದಲಾವಣೆ ಮಾಡಕ್ಕೆ?
ಕಾಪಾಡ್ಕೊಳ್ಬೇಕು ಅಂತ ಹೇಳಿ ನಮ್ಮಲ್ಲಿ ದೈವದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈ ನಮ್ಮ ಪಕ್ಷ ಹೈ ಹೈಕಮಾಂಡ್ ಮಾತ್ರ ಗಟ್ಸಿರೋದು. ಅವ್ರು ಬದಲಾವಣೆ ಮಾಡಿ ಬೇರೆ ಇಂದ ಯಾರಿಂದನೂ ಸಾಧ್ಯ ಇಲ್ಲ. ಹೈಕಮಾಂಡ್ ಹೈಕಮಾಂಡ್ ಇಂದಾನೆ ಸಾಧ್ಯ. ಅದು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀನಪ್ಪ, ಉಪಮುಖ್ಯಮಂತ್ರಿಗಳು ನಾನು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳಿದ್ದಾರೆ.
ಇಲಾಖೆಯ ಮಾನ್ಯ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರು ನಮ್ಮ ಒಂದು ವೇದಿಕೆಗೆ ಬರಬೇಕಾಗಿತ್ತು.
ಇದೆಲ್ಲ ಅದಕ್ಕೆ ಈ ಬಗ್ಗೆ ಚರ್ಚೆ ಮಾಡೋದು ಬೇಕಾಗಿಲ್ಲ
ನಿ- ನಿ- ನಿಮ್ ಪ್ರಕಾರ ನಿಮ್
ಸೆಷನ್ ಅಲ್ಲಿ ಅವರು
ಅನ್ಸ್ತದೆ ನನಗೆ.
ಪ್ರಕಾರ ಇಪ್ಪತ್ತೆಂಟರವರೆಗೂ ಸಿಎಂ ಅವರೇ ಇರ್ತಾರೆ,
ಸುಮಾರು ನಾಲ್ಕು ಇಲಾಖೆಯ
ನಾನು
ಸಿದ್ದರಾಮಯ್ಯ ಅವರೇ ಇರ್ತಾರೆ.
ಸಚಿವರಾಗಿರೋದ್ರಿಂದ ಇವತ್ತು ಆರ್ ಡಿ ಪಿ ಆರ್ದು ಮತ್ತೆ ಆ ಇಲಾಖೆ ಸಂಬಂಧಪಟ್ಟ ಕ್ವಶನ್ಗಳು ಉತ್ತರನ ಶಾಸಕರುಗಳಿಗೆ ಉತ್ತರ ಕೊಡ್ಬೇಕಾಗಿರೋದ್ರಿಂದ ಅವರು ಅಲ್ಲಿ ಬಿಸಿ ಆಗಿರೋದ್ರಿಂದ ಅವ್ರು ಬರಕ್ಕಾಗಿಲ್ಲ ಅಂತ ಹೇಳಿ ನಾವು
ಹೇಳ್ತಲ್ಲ, ನಾನು ಇಪ್ಪತ್ತೆಂಟವರೆಗೂ ಸಿದ್ದರಾಮಯ್ಯ ಇರ್ಬೇಕಂತ ಬಹಳ ಸತಿ ನನ್ನ ಅಭಿಪ್ರಾಯ ಅದು, ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ ಅದು. ಅಂದ್ರೆ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ,
ಸರ್, ನಿನ್ನೆ ಡಿನ್ನರ್
ಹೈಕಮಾಂಡ್ ಪಕ್ಷ.
ಮಾನ್ಯ ಕಾಂಗ್ರೆಸ್ ಶಾಸಕರಲ್ಲಿ ಮನವಿ
ಮೀಟಿಂಗ್ ಆಗಿದೆ ಸರ್.
ಡಿನ್ನರ್ ಮೀಟಿಂಗ್ ಹೋಗಿದ್ದೀರಾ
ಮಾಡ್ಕೊಂಡಾಗ ಇಲಾಖೆ ಅಧಿಕಾರಿಗಳು ಕರ್ಸಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ, ಯಾಕೆಂದ್ರೆ ರಂಗನ್ ಕರೆಸ್ಲೇಬೇಕು ಅಂತ ಹೇಳಿ ನಾವು ಕೂಡ ಹಠ ಹಿಡಿದಿದ್ದೀವಿ.
ಈಗ ಎಲ್ಲ ಈಗ ಬೆಳಗಾಂ ಮಾಜಿ ನಿಮಿಷಕ್ಕೆ ಬಂದಿದ್ವಿ ನಾವು. ಎಲ್ಲ ಕಡೆ ನೋಡಿ, ನಿನ್ನೆ ನಾವು ಅಶೋಕ್ ಪಠಾಣ್ ಅವರು ಊಟ ಕೊಟ್ಟಿದ್ರು, ಸಂಜೆ ಲಕ್ಷ್ಮೀ ಹೆಬ್ಬಾಳ್ಕರ್ ಊಟ ಕೊಟ್ಟಿದ್ದಾರೆ.
ಯಾಕಂದ್ರೆ ಇಲಾಖೆ ಅಧಿಕಾರಿಗಳು ಬಂದು ಹೇಳ್ಬೇಕು ಅಂತ ಹೇಳಿ ಈಗ ನಮ್ಮ ಆ, ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಸರ್ ಸಹ ಸಹ ಕೂಡ ಮಾನ್ಯ ಮುಖ್ಯಮಂತ್ರಿ ಮತ್ತು ಸಚಿವರು ಕರೆದು ಬರ್ತೀನಿ ಅಂತ ಹೇಳಿದ್ದಾರೆ.
ನಿನ್ನೆ ತ ನಮ್ಮ ಫೈರೋಜ್ ಸೇಠ್ ಅವರು ಪ್ರತಿ ವರ್ಷ ಇಲ್ಲಿ ಸದಾ ಅಸೆಂಬ್ಲಿ ನಡೆಯೋ ಟೈಮಲ್ಲಿ ನಮ್ಮ ಮಾಜಿ ಎಮ್ ಎಲ್ ಎ ಫೈರೋಜ್ ಸೇಠ್ ಅವರು ಮನೆ ಮುಖ್ಯಮಂತ್ರಿಗಳು ಕರೆಸ್ತಾರೆ, ಮನೆಗೆ ಮನೆಗೆ ಒಂದಿನ ಊಟಕ್ಕೆ ಕರೆಸ್ತಾರೆ.
ಆಮೇಲೆ ಒಳ್ಳೇದಾಗ್ತದೆ ಕೂಡ ಆಶಾಭಾವನೆಯಿಂದ ಒಳ್ಳೇದಾಗೈತು ಕೂಡ ಅಂತ ಭಾವಿಸಿ ಅದರ
ಅದು ಪ್ರತಿ ಹೋದ ವರ್ಷನೂ ಹೋಗಿದ್ವಿ, ಅದಕ್ಕಿಂತ
ಸರ್? ಫಿರೋ
ವಿಚಾರಕ್ಕೆ ಹೇಳ್ತಾ ಇದ್ವಿ.
ಮುಂಚೆನೂ ಹೋಗಿದ್ವಿ,
ಯಾಕೆ ಅಂತಂದ್ರೆ
ಫಿರೋ ಫಿರೋಜ್ ಫಿರೋಜ್.
ಪ್ರತಿ ವರ್ಷ ಹೋಗ್ತಾರೆ.